ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ನಿತ್ಯಾನಂದ ನಗರ ಕನ್ಯಾಡಿ ಶ್ರೀರಾಮಕ್ಷೇತ್ರದ ಪರಮಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ್ಯ ವ್ರತ ಈ ಬಾರಿ ಉತ್ತರ ಕನ್ನಡದ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಸ್ಥಾನದ ವಠಾರದಲ್ಲಿ ನಡೆಯುತ್ತಿತ್ತು. ಕುಮಟಾದ ನಾಮಧಾರಿ ಸಭಾಭವನದಿಂದ ರಥದಲ್ಲಿ ಮೆರವಣಿಗೆ ನಡೆಯಿತು. ಬಳಿಕ ನಡೆದ ಕಾರ್ಯಕ್ರಮವನ್ನು ಅತಿಥಿ ಗಣ್ಯರು ಮತ್ತು ಶ್ರೀಗಳು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಸಮಾಜದ ಕುಲಗುರುಗಳು, ಧರ್ಮಸ್ಥಳ ಶ್ರೀರಾಮಕ್ಷೇತ್ರದ ಪೀಠಾಧೀಶರಾಗಿರುವ ಸಾವಿರದ ಎಂಟು ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ರವರ ದಿವ್ಯ ಸಾನ್ನಿಧ್ಯದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಗೆ ವಿದ್ಯುಕ್ತವಾದ ಚಾಲನೆ ದೊರಕ್ತಾ ಇದೆ. ಇವತ್ತಿನ ಈ ವಿದ್ಯುಕ್ತ ಚಾಲನೆಯನ್ನ ನೀಡ್ತಾ ಇದ್ದಾರೆ ನಮ್ಮೆಲ್ಲರ ಹೆಮ್ಮೆಯ ಸಚಿವರಾಗಿರುವಂತಹ ಸನ್ಮಾನ್ಯ ಮಂಕಾಳ ಎಸ್ ವೈದ್ಯರವರು. ಅವರ ಜೊತೆಯಲ್ಲಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಇಲಾಖೆಯ ಗೌರವಾನ್ವಿತ ಸಚಿವರಾಗಿರುವಂತಹ ಶ್ರೀಯುತ ಮಧು ಬಂಗಾರಪ್ಪರವರು, ಜೊತೆಗೆ ವೇದಿಕೆಯ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯರು ಸೇರಿ ವಿದ್ಯುಕ್ತವಾಗಿ ಹಣತೆಯನ್ನ ಹಚ್ಚುವುದರ ಮೂಲಕ ವಿದ್ಯುಕ್ತವಾದ ಉದ್ಘಾಟನೆಯಾಗ್ತಾ ಇದೆ.
ಇಂದು ಇಲ್ಲಿ ಹಚ್ಚುವ ಬೆಳಕು ಶರೀರವನ್ನು ಮಾತ್ರವಲ್ಲ, ಮನಸ್ಸು, ಬುದ್ಧಿ ಮತ್ತು ಆತ್ಮವನ್ನ ಪ್ರಜ್ವಲಿತಗೊಳಿಸಲಿ ಎಂಬ ಪ್ರಾರ್ಥನೆ ನಮ್ಮೆಲ್ಲರದ್ದು.
ರಾಜ್ಯದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಈ ವೇಳೆ ಮಾತನಾಡುತ್ತಾ, ದೇವರ ಆಶೀರ್ವಾದ ನಮ್ಮ ಪಾಲಿಗೆ ದೊರೆಯಬೇಕಾದರೆ ನಮ್ಮ ಮಕ್ಕಳು ಎಷ್ಟು ಬಯಸುತ್ತಾರೋ ಅಷ್ಟು ಶಿಕ್ಷಣವನ್ನು ನೀಡಬೇಕು ಎಂದರು.
ಒಬ್ಬ ಶಿಕ್ಷಣ ಸಚಿವನಾಗಿ ಬಹಳ ಹೆಮ್ಮೆ ಅನಿಸ್ತದೆ. ಇಲ್ಲಿ ಈ ಭಾಗದಲ್ಲಿ ಆ, ಏನು ನಾರಾಯಣ ಗುರುಗಳ ಒಂದು ತತ್ವ ಏನಿದೆ, ಆ, ದೇವಸ್ಥಾನದಕ್ಕಿಂತ ನೀವು ಹೆಚ್ಚು ಶಾಲೆಗಳನ್ನ ಮಾಡಿ ಅಂತ ಇಲಾಖೆಯನ್ನ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ನನಗೆ ಕೊಟ್ಟಿದ್ದಾರೆ. ನಾನು ಹೇಳೋದು ಇಷ್ಟೇ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂಥದ್ದನ್ನ ಬಹಳ ಮುಖ್ಯವಾಗಿ ನಾವು ತಗೊಳ್ಬೇಕಾಗ್ತದೆ. ನಮಗೆ ಎಷ್ಟರ ಮಟ್ಟಿಗೆ ದೇವರು ಆಶೀರ್ವಾದ ಮಾಡ್ತಾನೆ ಅನ್ನೋದು ಒಂದು ಭಾಗ ಆದ್ರೆ, ನಿಜವಾಗ್ಲೂ ನಮಗೆ ಪ್ರಸಾದ ಏನಾರು ಬರ್ಬೇಕಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಈ ಎರಡು ವರ್ಷದಲ್ಲಿ ನಾನು ಕಲ್ತಿರ್ತಕ್ಕಂಥದ್ದು ಗುರುಗಳೇ. ಅದನ್ನ ನೀವು ಶ್ರೀರಾಮ್ ಕ್ಷೇತ್ರದಲ್ಲೂ ಕೂಡ ಬಹಳ ಕಷ್ಟದಲ್ಲಿ, ನನಗೆ ಗೊತ್ತಿದೆ ಅಷ್ಟು ಈಸಿ ಅಲ್ಲ. ಯಾಕೆಂದ್ರೆ ಬಂಗಾರಪ್ಪಾಜಿಯವರು ನನಗೆ ನೆನಪಿದೆ, ಆತ್ಮಾನಂದ ಸ್ವಾಮೀಜಿಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಆ ಶ್ರೀರಾಮ ಕ್ಷೇತ್ರವನ್ನ ಒಂದು ರೀತಿಯಲ್ಲಿ ಭಿಕ್ಷೆ ಬೇಡಿ ಅವರು ಆ ಮಠವನ್ನ, ಆ, ಆ ದೇವಸ್ಥಾನವನ್ನ ಕಟ್ಟಿರ್ತಕ್ಕಂಥ ದಿನಗಳು, ನಾನು ಅದರಲ್ಲೂ ಕೂಡ ಒಬ್ಬ ಪಾಲ್ದಾರಾಗಿದ್ದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಲ್ಲಿರ್ತಕ್ಕಂಥ ಒಂದೊಂದು ಪಿಲ್ಲರು ಕೂಡ ಬಂಗಾರಪ್ಪಾಜಿಯವರ ಹೆಸರು ಹೇಳ್ತದೆ ಅಲ್ಲಿ ಶ್ರೀರಾಮ ಕ್ಷೇತ್ರದಲ್ಲಿ. ಅವರ ಒಂದು ಸಹಕಾರ ಯಾವತ್ತೂ ಕೂಡ, ಯಾಕಂದ್ರೆ ಬಂಗಾರಪ್ಪಾಜಿಯವ್ರು ಹೇಳ್ತಾ ಇದ್ರು, ಇಲ್ಲ ಗುರುಗಳೇ ನೀವು ಮಾಡಿ ಇದನ್ನ ಸಂಘಟನೆ ಮಾಡಿ ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ಅದನ್ನ ಮುಂಬರದ ಮುಂದ ಆ, ಭಾಗದಲ್ಲಿ ಇವತ್ತು ಗುರುಗಳೇ ತಾವು ನೀವು ನೋಡ್ತಾ, ತಾವು ನೀವು ಮಾಡ್ತಾ ಇದ್ದೀರಿ. ಬಹಳ ಒಂದು ದೊಡ್ಡ ಸಂಘಟನೆ ನಡೀತಾ ಇದೆ. ಅದನ್ನ ಎಲ್ಲಾ ಸಮಾಜದವರು ಸೇರಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಅದನ್ನ ಇವತ್ತು ಇಲ್ಲಿ ಈ ಗ್ರಾಮದಲ್ಲಿ ಮಾಡಿರ್ತಕ್ಕಂಥದ್ದು ನನಗನ್ಸುತ್ತೆ. ದಯವಿಟ್ಟು ಒಂದು ನನ್ನಲ್ಲಿ ಮನವಿ ಇದೆ, ನೀವು ಘಟ್ಟದ ತಳಗಡೆನೇ ಇದ್ದೀರಿ, ದಯವಿಟ್ಟು ಘಟ್ಟದ ಮೇಲೇನು ನಾವು ಪರ್ಮಿಷನ್ ಕೊಡ್ತೀವಿ, ನೀವು ಬರ್ಬೇಕು ಅಂತ ಹೇಳಿ ನಾನು ಕರಿತೀನಿ.
ಅತಿಥಿ ಗಣ್ಯರು ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಕುಮಟಾ ಈಗ ಮಳೆಗಾಲ, ರಾತ್ರಿ ಮಳೆ ಬರ್ತದೆ, ಬೆಳಿಗ್ಗೆ ಮರ್ತ್ ಮಳೆ ಬರ್ತದೆ, ಸಂಜೆ ಬರ್ತದೆ, ಪ್ರತಿದಿನ ಮಳೆ ಬರುವಂತ ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರು ಕುಮಟಾದಿಂದ ಏನು ಈ ಕ್ಷೇತ್ರಕ್ಕೆ ಮೆರವಣಿಗೆ ಮೂಲಕ ಬರುವಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮಳೆ ನಿಂತು ಹೋಗ್ಬಿಡ್ತು. ಸಂಪೂರ್ಣವಾಗಿ ಮಳೆ ಬೇಕು ನಮ್ಗೆ, ಆದ್ರೆ ಕಾರ್ಯಕ್ರಮಕ್ಕೆ ಅಡ್ಡಿ ಆಗದ ರೀತಿಯಲ್ಲಿ ಬಂತು ಅಂತ ಹೇಳಿದ್ರೆ ಅದಕ್ಕೆ ಪರಮ ಪೂಜ್ಯರ ಶಕ್ತಿ ಎಷ್ಟಿದೆ ಅನ್ನುವಂಥದ್ದನ್ನ ನಾವು ಈ ಒಂದು ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಬೇಕಾಗ್ತದೆ.
ನಾನೊಬ್ಬ ಶಿಷ್ಯನಾಗಿ ನಾನು ಈ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೇನೆ, ನಾನು ಎಂ ಎಲ್ ಎ ಆಗಿ ಮಾತಾಡ್ತಾ ಇಲ್ಲ, ನಾನೊಬ್ಬ ಗುರುಗಳ ಶಿಷ್ಯನಾಗಿ ಈ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಗುರುಗಳು ಅವರ ಶಿಷ್ಯ ವೃಂದಕ್ಕೆ ಅವರ ನೀಡುವಂತಹ ಆಶೀರ್ವಾದ, ಮಗ ಮಗು ಅಂತ ಹೇಳಿ ಅವರ ಬಾಯಿಯಲ್ಲಿ ಬಂದಿರತಕ್ಕಂಥ ಯಾವುದೇ ಒಂದು ಶಬ್ದ ಖಂಡಿತ ಶಿಕ್ಷಣ ಶಿಕ್ಷಣಿಗೆ ವರವಾಗಿ ಪರಿಣಮಿಸಿದೆ ಎನ್ನುವಂಥದ್ದನ್ನು ಕಂಡುಕೊಂಡಿರ್ತಕ್ಕಂಥ ಶಿಷ್ಯನಲ್ಲಿ ನಾನು ಒಬ್ಬ ಗುರುಗಳೇ. ಮನೆಯಿಂದ ಬೇಕಾದ್ರೂ ಕಾರ್ಯಕ್ರಮ ಮಾಡಬಹುದು, ಆದ್ರೆ ಕುಮಟದವರಿಗೆ ಒಂದು ಹೆಗ್ಗಳಿಕೆ ಇದೆ. ಏನು ಅಂತ ಹೇಳಿದ್ರೆ, ಅವರು ಮಹಾಮಂಡಲೇಶ್ವರ ಆದ ನಂತರ ಮೊದಲ ಚಾತುರ್ಮಾಸ್ಯ ಮಾಡಿದ್ದು ನಮ್ಮಲ್ಲಿ ಎನ್ನುವ ಹೆಗ್ಗಳಿಕೆ ಕುಮಟದವರಿಗೆ ಸಲ್ಲುವಂಥದ್ದು ಎನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಾಗಿ ಅವರು ನಮ್ಮ ತಪ್ಪುಗಳನ್ನು ತಿದ್ದಿ ಒಳ್ಳೆಯ ಹಾದಿಯಲ್ಲಿ ನಡೆಸುವಂತಹ, ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕೆನ್ನುವಂತಹ ಸದಾ ಚಿಂತನೆಯನ್ನು ನಮ್ಮ ಮನಸ್ಸಿಗೆ ಬಿತ್ತಿ ಒಂದು ಒಳ್ಳೆಯ ಸನ್ಮಾರ್ಗದತ್ತ ನಡೆಯುವ ರೀತಿಯಲ್ಲಿ ನನಗೆ ಮಾತ್ರ ಅಲ್ಲ, ಇಡೀ ಬೆಳ್ತಂಗಡಿ ಕ್ಷೇತ್ರ ಮಾತ್ರ ಅಲ್ಲ, ಇವತ್ತು ದೇಶದಾದ್ಯಂತ ಅವರ ಮಾರ್ಗದರ್ಶನವನ್ನು ಪಡೆಯತಕ್ಕಂಥ ಎಲ್ಲ ಭಕ್ತರು, ನನಗೊಂದು ಅವರ ವಿಶೇಷತೆಯನ್ನು ನಾನು ತುಂಬಾ ಜನ ಯತಿವರ್ಯರ ಬಳಿ ಹೋಗುವಂಥದ್ದು ತುಂಬಾ ಜನ ಕಡಿಮೆ ಇರುವವರು ಇದ್ದಾರೆ. ಕೆಲವು ಸಲ ರಾಜಕಾರಣದಲ್ಲಿರ್ತಾರೆ, ಕೆಲವು ಬುದ್ಧಿಜೀವಿ ಅಂತ ಎಣಿಸ್ಕೊಂಡವರು ಇದ್ದಾರೆ. ಅದು ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ನನ್ನ ಹತ್ರ ಹೇಳಿದವರು ಇದ್ದಾರೆ, ನಾನು ಸ್ವಾಮೀಜಿಗಳ ಹತ್ರ ಎಲ್ಲ ಹೋಗುದಿಲ್ಲ ಅಂತ. ಹಾಗೆ ಒಂದು ಸಲಕ್ಕೆ ಒಬ್ರು ಬಂದು ನಮ್ಮ ಗುರುಗಳನ್ನು ಭೇಟಿ ಮಾಡಿ ಒಂದ್ಸಲ ಆಶೀರ್ವಾದ ತಗೊಂಡ್ರು. ಪ್ರಾಯಶಃ ಅವರು ಇವತ್ತಿನವರೆಗೂ ನಮ್ಮ ಸ್ವಾಮೀಜಿಗಳನ್ನು ಬಿಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಆತ್ಮೀಯ ಸಂಬಂಧದೊಟ್ಟಿಗೆ ಗುರು ಆಶೀರ್ವಾದವನ್ನು ಕೊಡತಕ್ಕಂಥ ಸಹೃದಯ, ಒಂದು ಮಾತೃ ಹೃದಯ ಸ್ವಾಮೀಜಿಯವರು ಇದ್ರೆ ನಮ್ಮ ಬ್ರಹ್ಮಾನಂದ ಸರಸ್ವತಿ ಯತಿವರ್ಯರು ಎನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ.
ಅಲ್ಲಿ ಇರುವಂಥ ಆ ಒಂದು ದೌರ್ಜನ್ಯವನ್ನು ತಿರಸ್ಕಾರ ಮಾಡಿ ತಮ್ಮದೇ ಆದ ರೀತಿಯಲ್ಲಿ ಸಮಾಜವನ್ನು ಒಗ್ಗೂಡಿಸಿ ಎಲ್ಲ ಸಮಾಜದ ಮುಖ್ಯವಾಹಿನಿಗೆ, ಎಲ್ಲ ಸಮಾಜದ ಹಿರಿಗಳನ್ನು ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ಮಾಡಿ ಅಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಕೊಡುಗೆಯನ್ನು ಕೊಟ್ಟು ಅವರು ಒಂದು ನಮಗೆ ಸ್ವಾಮೀಜಿಯವರೆಂದು ಹೇಳ್ಕೊಳ್ತಾ ಇದ್ರು. ಆದರೆ ಅದು ಖಾಲಿ Mangalore ಈ ಭಾಗದಲ್ಲಿ ಮಾತ್ರ ಗೊತ್ತಿತ್ತು, ಬಿಟ್ಟರೆ ನಮ್ಮ ಈ ಭಾಗದ ಜನರಿಗೆ ವಿಶೇಷವಾಗಿ ಗೊತ್ತಿಲ್ಲ ಇತ್ತು. ಆದ ರೀತಿಯಲ್ಲಿ ಅವರು ಅವರದೇ ಆದ ಒಂದು ಪ್ರಯತ್ನದಿಂದ ಒಂದು ಮಠವನ್ನು ಕಟ್ಟಿ, ಒಂದು ರಾಮ ಮಂದಿರವನ್ನು ಕಟ್ಟಿ ಅಲ್ಲಿ ಸಮಾಜಕ್ಕೆ ಹೇಳಿ ಅದನ್ನ ದಾನವಾಗಿ ಮೀಸಲಾಗಿಟ್ಟು ಸಮಾಜದ ಕಾರ್ಯದಲ್ಲಿ ಅವರು ತೊಡಗಿಸ್ಕೊಂಡಿದ್ರು. ಅದರಿಂದ ಜನರು ವಿಶೇಷವಾಗಿ ನಮ್ಮ ಜಿಲ್ಲೆಯ ಜನ ಸ್ವಾಮಿಯವರ ಕರೆದು ನಮ್ಮ ಸಮಾಜದ ಸ್ವಾಮಿ ಅಂತ ಸ್ವೀಕಾರ ಮಾಡಿದ ಮೇಲೆ ಅದು ಮಂಗಳೂರದಲ್ಲೂ ಆಮೇಲೆ ನಡೀತು. ಆಮೇಲೆ ಆ ಸ್ವಾಮೀಜಿ ಹೇಳುವಂತ ಒಂದು ಪರಂಪರೆ ನಮ್ಮ ಸಮಾಜದಲ್ಲಿ ವಿಶೇಷವಾಗಿ ಎಲ್ಲವರ ಮನೆ ಮನೆಯಲ್ಲೂ ಆಚರಣೆ ಮಾಡುವಂತ ಒಂದು ಕೆಲಸ ನಡೀತು. ತುಂಬಾ ಚಾತುರ್ಮಾಸ ಹೇಳುವಂತ ಇಂಥ ಒಂದು ಪುಣ್ಯ ಕಾರ್ಯದಲ್ಲೂ ಪಾಲ್ಗೊಳ್ಳುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ ಅಂದ್ರೆ ಇದು ನಮ್ಮ ಸಮಾಜದ ಒಂದು ಪುಣ್ಯ ಅಂತ ಹೇಳ್ಕೊಂಡು ನಾನು ಭಾವಿಸ್ತೇನೆ.
ಚಾತುರ್ಮಾಸ ಕಾರ್ಯಕ್ರಮ ಎರಡೂ ಕಮಿಟಿಯವರು ನಿಚ್ಚಲ್ಮಕ್ಕಿ ಮತ್ತು ಸಾರದೊಳ್ಳಿಯವರು ಸೇರಿ ತುಂಬಾ ಅದ್ಭುತವಾಗಿ ಒಬ್ಬ ಚಾತುರ್ಮಾಸ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬಹುದು ಅದಕ್ಕೂ ಸುಂದರವಾಗಿ ಆ ಕಾರ್ಯಕ್ರಮ ಎಲ್ಲರ ಭಟ್ಕಳದ ಜನತೆ, ಶಿರಾಲಿ ಜನತೆ ಹಾಗೂ ಜಿಲ್ಲೆ ಎಲ್ಲರ ಶಕ್ತಿ ಮೇರೆಗೆ ನಡೆದಿತ್ತು. ಆದ್ರೆ ಇವತ್ತು ಇಲ್ಲಿ ನೋಡಿದಾಗ ಬಹಳ ಸಂತೋಷ ಆಯ್ತು. ಇವತ್ತು ಕೊಂಚ ಈ ಒಂದು ಗ್ರಾಮದಲ್ಲಿ ಅತ್ಯಂತ ಸುಂದರವಾಗಿ ಏನು ಚಾತುರ್ಮಾಸವನ್ನ ಪ್ರಥಮ ಬಾರಿಗೆ ಮಾಡಿದ್ರು, ಅತ್ಯಂತ ಅದ್ಭುತ. ಯಾಕಂದ್ರೆ ಈ ಬರಡು ಭೂಮಿ ಅಂತಕ್ಕಂಥ ಭಾಗದಲ್ಲಿ ನಾನು ಇಲ್ಲಿಯ ಪ್ರಮುಖರಾಗಿರ್ತಕ್ಕಂಥ ಎಚ್ ಆರ್ ನಾಯಕರು ಮತ್ತು ಅವ್ರ ತಂಡಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಒಂದು ಬರಡು ಭೂಮಿ ನಾವು ನೋಡಿರ್ತಕ್ಕಂಥದ್ದನ್ನು ಇಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಸಭಾಭವನವನ್ನ ಕಟ್ಟು ಇಲ್ಲಿ ಸಮಾಜಕ್ಕೆ ಇದಕ್ಕನ್ನು ಮುಡುಪಾಗಿಟ್ಟು ಇವತ್ತೊಂದು ಹೆಜ್ಜೆ ಮುಂದೋಗಿ ಇಲ್ಲೊಂದು ಚಾತುರ್ಮಾಸ ಮಾಡಬೇಕು, ಸಮಾಜವೆಲ್ಲ ಒಟ್ಟು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಅದ್ಭುತವಾಗಿ ಇಲ್ಲಿ ವಿನ್ಯಾಸ, ಸ್ಟೇಜ್ ವಿನ್ಯಾಸ, ಇಲ್ಲಿಯ ಒಂದು ವ್ಯವಸ್ಥೆ ನೋಡಿದಾಗ ಹೃದಯ ತುಂಬುತ್ತದೆ. ಸರ್, ನಿಮಗೆ ನಾನು ನಿಮ್ಮ ತಂಡಕ್ಕೆ ನಿಮಗೆ ಮತ್ತೊಮ್ಮೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅದು ಬಹಳ ನಮ್ಮ ಭಾಗ್ಯ ಅಂತ ನಾನು ತಿಳ್ಕೊಳ್ಬೇಕು. ಅಂತ ಮಹಾಗುರುಗಳು ಇವತ್ತು ನಮಗೆ ದರ್ಶನವಿತ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಅಹೋಭಾಗ್ಯ ಅದಂತ ನಾವು ತಿಳ್ಕೊಳ್ಳೇಬೇಕು ಅಂತ ನಾನು ಹೇಳಲು ಬಯಸ್ತೇನೆ. ಕಬೀರರ ಒಂದು ಅತ್ಯಂತ ಒಂದು ಸಂತ ವಾಣಿ ಇದೆ, ಅದು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಗುರು ಮತ್ತು ದೇವರು ಎದುರು ಬಂದಾಗ ಯಾರಿಗೆ ಮೊದಲ ನಮಸ್ಕಾರ ಅಂತೇಳಿ ಅದು ನಿಮ್ಗೆಲ್ಲ ಗೊತ್ತಿದೆ, ಗುರುವಿಗೆ ಮೊದಲ ನಮಸ್ಕಾರ ಅಂತ. ಅದು ನಾನು ಯಾವ ರೀತಿಯಲ್ಲಿ ಕಂಡಿದ್ದೇನೆ ಅಂತ ಹೇಳಿದ್ರೆ, ಗುರು ಅಂದ್ರೆ ತಾಯಿ ಅಂತ, ಮತ್ತೆ ದೇವರು ಅಂತ ಹೇಳಿದ್ರೆ ತಂದೆ. ಯಾಕಂದ್ರೆ ತಂದೆಯನ್ನು ತೋರಿಸುವರು ತಾಯಿ ಅಷ್ಟೇ ತಾನೇ. ಹೀಗೆ ತಾಯಿ ಇಲ್ಲದೆ ತಂದೆಯ ಹತ್ರ ಹೋಗ್ಲಿಕ್ಕೆ ನಮ್ಗೆ ಆಗುದಿಲ್ಲ. ಗುರುವಿನ ಹತ್ತಿರ ಅಥವಾ ಭಗವಂತನ ಹತ್ತಿರ ಹೋಗ್ಬೇಕಂದ್ರೆ ಗುರುವಿಲ್ಲದೆ ಹೋಗ್ಲು ಸಾಧ್ಯವಿಲ್ಲ ಅಂತ ಒಂದು ಮಹಾಗುರುಗಳ ಪಾದತಲದಲ್ಲಿ ಸ್ಮರಣೆಗಳನ್ನು ಮಾಡ್ತಾ ಇನ್ನೊಮ್ಮೆ ನಮಸ್ಕರಿಸ್ತಾ ಇದ್ದೇನೆ.
ಆ ಕಾಲಘಟ್ಟ ಇತ್ತು, ಅದು ಈಗ ಮರುಕಳಿಸಿದೆ. ಇದು ಬಹಳ ಸಂತೋಷ. ಇಲ್ಲಿ ನಾನು ಪ್ರಥಮವಾಗಿ ಎಚ್ ಆರ್ ನಾಯ್ಕರಿಗೆ ಅಭಿನಂದಿಸ್ತೇನೆ. ಎಚ್ ಆರ್ ನಾಯ್ಕರವರೇ, ನಿಮ್ಮ ರಾಜಧಾನಿಯಲ್ಲಿ ನಿಮ್ಮ ಈ ಎಲ್ಲ ಬಳಗವನ್ನ ತಗೊಂಡು, ಸಮಾಜದ ಮಂಜುನಾಯ್ಕ್ ಮಂಜುನಾಥ ನಾಯ್ಕರನ್ನ ತಗೊಂಡು, ಈ ಕಡೆ ನಮ್ಮ ಹೊನ್ನಾವರ ಸಮುದಾಯದ ಟಿ ಟಿ ನಾಯ್ಕರನ್ನ ಕೂಡಿಸ್ಕೊಂಡು, ಹೊನ್ನಾವರ ಭಟ್ಕ ಹೊನ್ನಾವರ ಮತ್ತೆ ಕುಮಟವನ್ನ ಸೇರಿಸ್ಕೊಂಡು ನಿಮ್ಮ ರಾಜಧಾನಿಯಲ್ಲಿ ಇವತ್ತೇ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ರೆ ನಿಮಗೆ ನಾನು ಅಭಿನಂದಿಸ್ತೇನೆ. ಒಂದ್ ಕಡೆ ಗುರುಗಳಿಂದ ನಾವು ಎಲ್ಲವನ್ನು ಬಯಸ್ತೇವೆ, ಗುರುಗಳು ನಮ್ಮಿಂದ ಏನನ್ನೂ ಬಯಸುವುದಿಲ್ಲ. ಗುರುಗಳು ಏನೇ ಮಾಡಿದ್ರು ಶಿಷ್ಯಂದಿರಿಗೆ ಪೂರಕವಾಗಿ ಅವ್ರಿಗೆ ಏನ್ ಬೇಕು, ಅವ್ರು ಏನ್ ಆಗ್ಬೇಕು, ಅವ್ರು ಎಲ್ಲೂ ಕಷ್ಟದಲ್ಲಿ ಸಿಗಬಾರ್ದು, ಆ ಸಂದರ್ಭದಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಕರೆಕ್ಟಾಗಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ಬೇಕು ಅನ್ನೋದು ಗುರುಗಳ ಆಸೆ, ಅವರ ಆಶೀರ್ವಾದ. ಅದಕ್ಕೆ ಪೂರಕವಾಗಿ ನಮ್ಮ ಯೋಗ ಹೋದ ವರ್ಷ ಭಟ್ಕಳದಲ್ಲಿ, ಈ ವರ್ಷ ಕುಮಟಾದಲ್ಲಿ.
ಆಶೀರ್ವಚನ ನೀಡಿದ ಶ್ರೀಗಳು, ಚಾತುರ್ಮಾಸ್ಯ ವ್ರತವನ್ನು ಸಂಘಟಿಸುವುದು ತೀರಾ ಕಷ್ಟ ಎಂದು ಭಾವಿಸಿದ್ದೆವು. ಆದರೆ ಪ್ರತಿ ವರ್ಷ ಬಿಲ್ಲವ ನಾಯಕರು ಮತ್ತು ಭಕ್ತಾದಿಗಳು ನಮ್ಮೂರಲ್ಲಿ ನಮ್ಮೂರಲ್ಲಿ ಎಂದು ಮುಗಿಬೀಳುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಅಂದರೆ ಒಂದು ಆಧ್ಯಾತ್ಮದ ಸೂತ್ರಗಳು. ಅಂಥ ಸೂತ್ರಗಳು ಇವತ್ತು ಹಿಮಾಲಯದಲ್ಲಿ ಬಾಕಿಯಾಗಿದೆ, ಇಲ್ಲಿಗೆ ಬರಲಿಲ್ಲ. ಅಥವಾ ಅದಕ್ಕೆ ಗುರು ಪರಂಪರೆ ಕೆಳಗೆ ಇಳಿಲಿಲ್ವ ಗೊತ್ತಿಲ್ಲ. ನಮ್ಮದಾದ್ರೆ ಅವಧೂತ ಪರಂಪರೆ, ಸಾಕ್ಷಾತ್ ನಿತ್ಯಾನಂದರು ಅಂದರೆ ಪರಮಾತ್ಮ ಅಂತ ಹೇಳ್ತೇವೆ, ಮೂಲ ಪರಂಪರೆ. ಅವರು ಸತ್ತವರನ್ನು ಕೂಡ ಬದುಕಿಸ್ತಾರೆ. ಅದು ನಿಮಗೂ ಆಗ್ತದೆ, ನಮಗೂ ಆಗ್ತದೆ, ಎಲ್ಲರಿಗೂ ಆಗ್ತದೆ, ಹೊರಗಿಂದಲ್ಲ. ವಿವೇಕಾನಂದರು ಹೇಳ್ತಾರೆ, every soul is potentially divine, the divinity of the manifestation is called religion. ನಿಮ್ಮ ಎಲ್ಲ ಆತ್ಮಗಳು ಅಂತಸ್ಥವಾಗಿ ಪವಿತ್ರವಾಗಿದೆ.
ನಿಮ್ಮ ಎಲ್ಲರೂ ನೀವು ಪವಿತ್ರಾತ್ಮರೇ ಆಗಿದ್ದೀರಿ. ಆ ಪವಿತ್ರತೆ ಉಂಟಲ್ಲ, ಅದು ಅಂತಸ್ಥವಾಗಿದೆ, ಅದಕ್ಕೊಂದು ಮಬ್ಬು ಬಂದಿದೆ, ಮೋಡ ಬಂದಿದೆ. ಇವತ್ತು ಬೆಳಗಿಂದ ಮಧ್ಯಾಹ್ನವರೆಗೆ ನಮ್ಮ ಸೂರಜ್ ಹೇಳಿದಾಗೆ ಮೋಡ ಕರಗಬೇಕು. ಮೋಡ ಕರಗಬೇಕಾದ್ರೆ ಏನಂದ್ರೆ ನಿಮ್ಮಲ್ಲಿ ಸಾತ್ವಿಕತೆ ಬರಬೇಕು. ನಮಗೆ ಈಗ ಯಾರು ವಿರೋಧಿ, ಭೀಮಣ್ಣ ವಿರೋಧಿಯ, ಮಂಕಾಳು ವಿರೋಧಿಯ ಅಥವಾ ಸುನಿಲ್ ನಾಯ್ಕರ ವಿರೋಧಿಯ ಅಂತ ಆ ಭಾವನೆ ಬೇಡ. ನಮಗೆ ಯಾರು ವಿರೋಧಿ ಅಲ್ಲ. ಉದ್ಧಾರೇದಾತ್ಮನಾತ್ಮನ ಆತ್ಮನ ಮವಸಾದೇತಾತ್ಮಯೋ ಆತ್ಮನ ಬಂದ ಆತ್ಮ ಇವರ ಪರಾತ್ಮನ. ನಿನ್ನ ಆತ್ಮವನ್ನು ನೀನೇ ಉದ್ಧರಿಸಬೇಕು, ನಿನ್ನ ಆತ್ಮಕ್ಕೆ ನೀನೇ ಬಂದು, ನಿನ್ನ ಆತ್ಮಕ್ಕೆ ನೀನೇ ವಿರೋಧಿ ಅಂತೆ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಎಲ್ಲೋ ನಮಗೆ ಒಂದೊಂದು ಸಲ ಗಡಿಬಿಡಿ ಆಲೋಚನೆಗಳು, ನಮಗೆ ಅವರು ವಿರೋಧ ಮಾಡ್ತಾರೆ, ಇವರು ಇದು ಮಾಡೋದು ಖಂಡಿತ ಇಲ್ಲ. ನಿಮ್ಮ ತಲೆಯಲ್ಲಿ ಎಷ್ಟು ಬರೆದಿದೆ ಪೂಂಜರೆ, ಅದರಿಂದ ಒಂದು ಇಂಚನ್ನು ಅಲ್ಲಾಡಿಸಲಿಕ್ಕೆ ಆಗುವುದಿಲ್ಲ. ನೀವೆಲ್ಲ ನಮ್ಮ ಪರಮ ಶಿಷ್ಯರು, ನಮ್ಮ ನೆರಳಿನಲ್ಲಿ ಇರೋದನ್ನು ಸರಿಯಾಗಿ ಡೈಜೆಸ್ಟ್ ಮಾಡಿಕೊಂಡವರು. ನಾವು ಸುಮ್ಮನೆ ಹೇಳೋದು, ಗುರುಗಳು ಪೂಂಜರಿಗೆ ಹೆಚ್ಚು ಆಶೀರ್ವಾದ ಮಾಡ್ತಾರಾ, ಮುರಳಿ ಅವ್ರಿಗೆ ಹೆಚ್ಚು ಆಶೀರ್ವಾದ ಮಾಡ್ತಾರಾ, ಅಥವಾ ಸುನಿಲ್ ನಾಯ್ಕರಿಗೆ ಮಾಡ್ತಾರಾ, ರತ್ನಾಕರಿಗೆ ಮಾಡ್ತಾರಾ, ಅಥವಾ ನಮ್ಮ ಸೂರಜಿಗೆ ಮಾಡ್ತಾರಾ? ಇಲ್ಲ, ಅವರ ಬುತ್ತಿ ಎಷ್ಟು ದೊಡ್ಡದು, ಆ ಬುತ್ತಿಯಲ್ಲಿರುವುದಷ್ಟೇ.
ಕುಮಟಾ ಶಾಸಕರಾದ ದಿನಕರ ಶೆಟ್ಟಿ, ಶಿರಸಿ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್, ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದ ಶಿವಾನಂದ ನಾಯ್ಕ್, ಭಟ್ಕಳದ ಮಾಜಿ ಶಾಸಕರಾದ ಸುನೀಲ್ ನಾಯ್ಕ್, ಸಹ್ಯಾದ್ರಿ ಕ್ಯಾಶು ಪ್ರೊಸೆಸಸ್ ಕುಮಟಾದ ಮುರಳೀಧರ ವಿ ಪ್ರಭು, ಕಂಕನಾಡಿ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರದ ಅಧ್ಯಕ್ಷರಾದ ಚಿತ್ತರಂಜನ್ ಮುಂತಾದವರು ವೇದಿಕೆಯಲ್ಲಿದ್ದರು.